ತಿಂದ್ರೆ ಏನಾಗುತ್ತೆ? ತಿಂತಾರಪ್ಪ, ತಿಂದ್ರೆ ಏನಾಗುತ್ತೆ?
ಕ್ಯಾನ್ಸರ್.
ಕ್ಯಾನ್ಸರ್ ಬರುತ್ತೆ. Very good. ಮತ್ತೇನಾಗುತ್ತೆ?
ಹೆಲ್ತಿ.
ಹೆಲ್ತ್ ಏನಾಗುತ್ತೆ? ಈಗ ನೀವೆಲ್ಲ ಮನೇಲಿ ಊಟ ಮಾಡ್ತೀರಾ, ಬೆಳಿಗ್ಗೆ ತಿಂಡಿ ಎಲ್ಲ ತಿಂತೀರಾ, ಚೆನ್ನಾಗಿ ಮಾಡಿದ್ರೆ ಏನಂತೀರಾ ಅಮ್ಮನಿಗೆ?
ಚೆನ್ನಾಗಿ.
ಸ್ವಲ್ಪ ಖಾರ ಆದ್ರೆ, ಉಪ್ಪಾದ್ರೆ, ಚಪ್ಪೆ ಆದ್ರೆ ಅಂತ ಹೇಳ್ತೀರಾ?
ಚೆನ್ನಾಗಿ.
ಸಿಟ್ ಮಾಡ್ತೀರಾ ಅಮ್ಮನಿಗೆ? ಕೋಪ ಮಾಡ್ತೀರಾ?
ಇಲ್ಲ.
ಮಾಡ್ತೀರಾ? ಮಾಡ್ತೀರಾ ನೀವೆಲ್ಲ? ಏ ಏನ್ ಮಾಡಿದ್ಯಮ್ಮ ಅಂತ ಹೇಳ್ತೀಯಾ? ಹೇಳಲ್ವಾ ನೀವು? ಹೇಳ್ತೀರಾ? ನೋಡಿ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಈ ಪ್ರತಿಯೊಬ್ರು ನಾಲಿಗೆ, ಪ್ರತಿಯೊಬ್ರು ತುಟಿಯಲ್ಲೂ ಸಹ ಚಿಕ್ಕ ಚಿಕ್ಕ ರಂಧ್ರಗಳಿದೆ ಅಂತ ಹೇಳ್ತಾರೆ. ಏನಂತ ಹೇಳಿ ಚಿಕ್ಕ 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 ರಂಧ್ರ. ಅದೇನ್ ಮಾಡ್ತಾರೆ, ನಮ್ಮ ಟೇಸ್ಟ್ ಏನಿದೆ ಅಂತ ಗೊತ್ತಾಗುತ್ತೆ. ಏನೇ ಒಂದು ತಿಂದ್ರು ಸಹ ನಮಗೇನಾಗುತ್ತೆ, ಟೇಸ್ಟ್ ಆಗಿದೆ ಅಂತ. ನೀವು ಕಡ್ಡಿ ಪುಡಿ ತಿನ್ನೋರ್ನ, ಅತಿಯಾಗಿ ತಂಬಾಕು, ಅಡಿಕೆ ಇಂಥದ್ದೆಲ್ಲ ಜಾಸ್ತಿ ಹಾಕೋರ್ನ, ಇದೆಲ್ಲ ಹೋಗಿ ನೋಡಿ ಏನಾಗಿರುತ್ತೆ ಅದೆಲ್ಲ
ಬ್ಲ್ಯಾಕ್.
ಏನಾಗಿರುತ್ತೆ? ಬ್ಲ್ಯಾಕ್ ಆಗಿರಲ್ಲ, ರೆಡ್ ಆಗಿರುತ್ತೆ. ಅರ್ಥ ಆಯ್ತಲ್ಲ? ಅವ್ರಿಗೆ ಏನು ಟೇಸ್ಟ್ ಗೊತ್ತಾಗಲ್ಲ, ಏನು ಟೇಸ್ಟ್ ಗೊತ್ತಾಗಲ್ಲ. ಅವ್ರ ಹತ್ರ ಅವ್ರ ಹತ್ರ ಎರಡಂತೂ ಫಿಕ್ಸ್ ಇರುತ್ತೆ. ಒಂದು ಮೊಬೈಲ್ ಇರುತ್ತೆ, ಇನ್ನೊಂದು ಇಷ್ಟಪ್ಪ ಒಂದು ಗಂಟು ಇರುತ್ತೆ. ಏನದು? ಒಂದು ಕವರ್ ಎಲ್ಲ ಅದಕ್ಕೆ ಒಂದು ಚೀಲ ಹೊಲ್ಸ್ಬಿಡ್ತಾರೆ. ನಿಮ್ಮನೇಲಿ ಇದೆಯಾ? ನಿಮ್ಮನೇಲಿ ಅಜ್ಜಿ ಹತ್ರ ಯಾರ ಇದೆಯಾ? ನೋಡಿ, ಇದೆಯಾ ಅಜ್ಜಿ ಹತ್ರ? ನೋಡಿದ್ರ ಚೀಲನ? ಏನಿರುತ್ತೆ ಚೀಲದಲ್ಲಿ? ಕಡ್ಡಿ ಪುಡಿ ಇರುತ್ತೆ, ಸುಣ್ಣ ಇರುತ್ತೆ, ತಂಬಾಕು ಇರುತ್ತೆ ಅಲ್ವಾ? ಎಲ್ಲ ಇರುತ್ತೆ. ಅದನ್ನ ಅಕಸ್ಮಾತ್ ಖಾಲಿ ಆದ್ರೂ ಸಹ ನಿಮಗೆ ಕೊಟ್ಟಾಗ ಒಂದ್ ನಿಮಗೆ ಒಂದ್ ಎರಡು ರೂಪಾಯಿ ಕೊಡ್ತೀನಿ ಅಂದ್ರೆ ನೀವು ತಗೊಂಡ್ ಕೊಡ್ತೀರಾ? ಕೊಡಲ್ವಾ? ತಗೊಬಂದ್ ಕೊಡ್ತೀರಾ ಕೊಡಲ್ವಾ? ಕೊಡ್ಬೇಕಾ? ತಗೊಬಂದ್ ಕೊಡ್ಬೇಕಾ? ಏ ನಿಮಗೆ ಒಂದು ಐದು ರೂಪಾಯಿ ಕೊಡ್ತೀನಿ ಮಗ ತಗೊಬಂದ್ ಕೊಡು ಅಂದ್ರೆ ಕೊಟ್ಬಿಡ್ತೀರಾ ನೀವು ತಗೊಬಂದು. ಯಾಕಂದ್ರೆ ಐದು ರೂಪಾಯಿ ಉಳಿಯುತ್ತಲ್ಲ ನಿಮಗೆ. ಅಜ್ಜಿ ಹಾಳಾಗ್ತಾರೆ, ಅಪ್ಪ ಹಾಳಾಗ್ತಾನೆ, ಅಣ್ಣ ಹಾಳಾಗ್ತಾನೆ ಅಂತ ನಿಮಗೆ ಚಿಂತೆ ಇಲ್ಲ. ನಿಮಗೇನು, ನಂಗೆ ಫೈವ್ ರುಪೀಸ್ ನನಗೆ ಬಂತಲ್ವಾ, ಹೌದಾ ಅಲ್ವಾ? ಅದು ಖುಷಿ ನಿಮಗಿದೆ. ತಂದ್ಕೊಡ್ತೀರಾ ಇನ್ ಮುಂದೆ? ತಂದ್ಕೊಟ್ರೆ ಏನಂತ ಹೇಳ್ಬೇಕು? ನೀವೇ ಅವ್ರನ್ನ ಏನ್ ಮಾಡ್ತಾ ಇದ್ದೀರಾ? ಕಾಯಿಲೆಗೆ ದೂಕ್ತಾ ಇದ್ದೀರಾ. ಕಾಸು ಕೊಟ್ಟು ಕಾಯಿಲೆ ತಗೊಂಡಿದ್ರಂತೆ, ಕಾಸು ಕೊಟ್ಟು ಕಾಯಿಲೆ ಮೈ ಮೇಲೆ ಹಾಕೊಂಡಿದ್ರಂತೆ. ಆ ರೀತಿ ಆಗ್ತಾ ಇದೆ, ಸರಿನಾ? ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾನು ಒಂದು ವಿಚಾರಕ್ಕೆ ಬರ್ತೀನಿ. ಇವತ್ತು ಅತಿ ಹೆಚ್ಚು ತಂಬಾಕು ಬೆಳೆಯುವಂತ ಯಾವ್ದಾದ್ರು ಒಂದು ದೇಶ ಇದೆ ಅಂದ್ರೆ ಅದು ಭಾರತ. ಅರ್ಥ ಮಾಡ್ಕೊಳ್ಳಿ. ಅತಿ ಹೆಚ್ಚು ನಮ್ಮ ಇಂಡಿಯಾದಲ್ಲಿ ತಂಬಾಕು ಉತ್ಪನ್ನವನ್ನು ಬೆಳಿ ಬೆಳಿ ಬೆಳೀತಾರೆ. ತಂಬಾಕು ಯಾಕೆ ಅಂದ್ರೆ, ನೀವು ಬಾಳೆದೆಲೆ ನೋಡಿದಿರಲ್ವಾ? ಬಾಳೆದೆಲೆ ನೋಡಿದೀರಾ? ತಂಬಾಕು ಬೆಳೆಯೋದು ಆ ರೀತಿ. ನಮ್ ಕಡೆ ಬಂದ ಒಂದು ಅರ್ಶಿನ ಎಲೆ ಅಂತ ನಾವು ಅಂದ್ರೆ ಶುಂಠಿ ಅರ್ಶಿನ ಎಲೆ ಎಲ್ಲ ಬೆಳೆಯಲ್ಲ ಅಂತ ಕಾಣುತ್ತಲ್ವಾ ಸರ್?
ಇಲ್ಲ ಇಲ್ಲ
ಬೆಳೆಯಲ್ಲ. ಅರ್ಶಿನ ಅರ್ಶಿನ ಅಂತ ಬರುತ್ತೆ. ಒಂದು ಅರ್ಶಿನ ಎಲೆ ಒಂದು ತುಂಬಾ ಒಂದಿಷ್ಟು ಬರುತ್ತೆ, ಬಹಳ ಚೆನ್ನಾಗಿ. ಅದರಲ್ಲಿ ಕಡುಬು ಇಂಥದ್ದೆಲ್ಲ ಮಾಡ್ತಾರೆ.
Turmeric you know no ಅರ್ಶಿನದ ಕೊಂಬು.
ಹ್ಮ್ ಆ ತರ ತಂಬಾಕಿನ ಉತ್ಪನ್ನ ಒಂದು ಎಲೆಯಾಗಿ ಬರುತ್ತೆ, ಬಾಳೆದೆಲೆ ತರ. ಅದನ್ನ ಏನ್ ಮಾಡ್ತಾರೆ, ಅದನ್ನ ಒಣಗಿಸ್ಬಿಟ್ಟು ಅದಕ್ಕೆ ಬೇಕಾದಂತ ಕೆಲವೊಂದು ಕೆಮಿಕಲ್ ಎಲ್ಲ ಅದಕ್ಕೆ ಹಾಕ್ಬಿಟ್ಟು ಮಾಡ್ತಾರೆ. ಇವತ್ತು ಈ ವಿಮಾನು ಅಥವಾ ಇದೇನಂತ ಹೇಳ್ತೀರಲ್ವ, ಇವತ್ತೆಲ್ಲ ಕೆಲವು ಹನ್ಸು ಅದೆಲ್ಲ ಹೇಳ್ತಾ ಇದ್ದೀರಲ್ಲ, ಇದೆಲ್ಲ ಮೇಂಟೈನ್ ಮಾಡುವಂತ ಒಬ್ಬರು ಯಾರು ಅಂತಂದ್ರೆ ನಮ್ಮ ಮುಂಬೈಯಲ್ಲಿ ಒಬ್ರು ಇದ್ದಾರೆ. ಅವರ ಟ್ರಾನ್ಸಾಕ್ಷನ್ ಕೇಳಿದ್ರೆ ನಿಮಗೆ ಅದು ಬಹಳ ಶಾಕ್ ಆಗ್ಬಿಡುತ್ತೆ. ಒಂದು ವರ್ಷಕ್ಕೆ ಆತ ಒಂದು ಟ್ರಾನ್ಸಾಕ್ಷನ್ ಮಾಡೋದು ಎಷ್ಟು ಅಂತಂದ್ರೆ ಹತ್ತು ಸಾವಿರ ಕೋಟಿ. ಎಷ್ಟು? ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ, ಹತ್ತು ಸಾವಿರ ಕೋಟಿ. ಇವತ್ತು ಅವನ ಮನೆಯಲ್ಲಿರೋ ವಾಶ್ರೂಮ್ ಅಲ್ಲೂ ಸಹ ಚಿನ್ನದಿದೆ, ಗೋಲ್ಡ್ ಇದೆ. ವಾಶ್ರೂಮಿಗೂ ಸಹ ಗೋಲ್ಡಿನ ಕಬೋರ್ಡ್ ಇದೆ. ಅಷ್ಟು ಏನಾಗ್ತಾ ಇದೆ, ಸೇಲ್ಸ್ ಆಗ್ತಾ ಇದೆ. ಅಷ್ಟು ಜನ ಏನ್ ಮಾಡ್ತಾರೆ, ಅದನ್ನ ತಿಂತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇವತ್ತು ನಮ್ಮಲ್ಲಿ ನೂರು ಜನ ಹುಡುಕಿದ್ರು ಇಂಡಿಯಾದಲ್ಲಿ ಬೇಕಾದ್ರೆ ನೂರು ಜನದಲ್ಲಿ ಮೂವತ್ತು ಜನ ಇವತ್ತು ಈ ಪಾನ್ ಪಾನ್ ಪರಕು ಹನ್ಸು ಇದೆಲ್ಲ ತಿನ್ಬಿಟ್ಟು ಅವ್ರ ಜೀವನವನ್ನ ಅವ್ರು ಹಾಳು ಮಾಡ್ಕೊಂತ ಇದ್ದಾರೆ. ಇವತ್ತು ಕೆಲವೆಲ್ಲ ಫಿಲಮ್ಸ್ಗೆಲ್ಲ ಹೋಗ್ತೀರಾ ನೀವು, ಹೌದಾ? ಫಿಲಮ್ಸ್ಗೆಲ್ಲ ಹೋದಾಗ ಫಸ್ಟ್ ಒಂದು ಇದು ಬರುತ್ತೆ, ಒಂದು ಇಂಟ್ರಡಕ್ಷನ್ ಬರುತ್ತೆ. ಏನ್ ಬರುತ್ತೆ? ಏನ್ ಬರುತ್ತೆ? ಹೌದಲ್ವಾ? ಸಿಗರೇಟ್ ಮೇಲೆ ಏನ್ ಬರ್ದಿರುತ್ತೆ? Don't smoking ಬರುತ್ತಲ್ಲ, ಹೌದಾ? ಒಂದು ಸಿಗರೇಟ್ ಸೇದ್ರೆ ಒಂದು ಸಿಗರೇಟ್ ಸೇದ್ರೆ ಅವನಿಗೆ ಎರಡು ಸೆಕೆಂಡ್ ಅವನ ಆಯಸ್ ಕಡಿಮೆ ಆಗುತ್ತೆ. ಎಷ್ಟು? ಎರಡು ಸೆಕೆಂಡ್ ಅವನಿಗೆ ಆಯಸ್ಸು ಅವನೇ ಕಡಿಮೆ ಮಾಡ್ಬೋದು ಒಂದು ಸಿಗರೇಟ್ ಸೇದ್ರೆ. ಒಂದು ಸಿಗರೇಟ್ ಸೇದು ಇಪ್ಪತ್ತು ನಿಮಿಷ ಆದ್ಮೇಲೆ ಅವನ ರಕ್ತ ಕ್ಲೀನ್ ಆಗುತ್ತೆ. ಕ್ಲೀನ್ ಅಂದ್ರೆ ರಕ್ತ ಸಂಚಾರ ಆಗುತ್ತಲ್ವಾ? ಅವ್ನ್ ಸಿಗರೇಟ್ ಸೇದ್ಬಿಟ್ಟು ಇಪ್ಪತ್ತು ನಿಮಿಷದೊಳಗೆ ಯಾರಿಗಾದ್ರೂ ಬ್ಲಡ್ ಬೇಕು ಅಂತ ಕೊಡ್ಬೇಕು ಅಂತ ಆದ್ರೆ ಆ ಬ್ಲಡ್ ಅನ್ನು ತಗೊಳಲ್ಲ. ಯಾಕೆ? ಯಾಕೆ ತಗೊಳಲ್ಲ? ಸ್ಮೋಕಿಂಗ್ ಮಾಡಿ ಸ್ಮೋಕಿಂಗ್ ಮಾಡಿ ಆ ಬ್ಲಡ್ ಒಳಗೆ ಅದು ಏನಾಗಿರುತ್ತೆ, ಮಿಕ್ಸ್ ಆಗಿರುತ್ತೆ ಅಂತ ಸೈಂಟಿಸ್ಟ್ ಅವ್ರು ಹೇಳ್ತಾರೆ. ಅರ್ಥ ಆಯ್ತಲ್ವಾ? ಈ ತರ ಇದೆ. ಈ ತರ ಇದ್ದಾಗ ಸಿಗರೇಟ್ ಮೇಲೆ ಬರ್ದಿದೆ, ಸಿಗರೇಟ್ ಸೇದಬಾರ್ದು ಅಂತ ಇದೆ. ಆದ್ರೆ ನಾವೇನ್ ಮಾಡ್ತಾ ಇದೀವಿ? ಏನ್ ಮಾಡ್ತಾ ಇದೀವಿ? ನೀವೆಲ್ಲ ಒಂದು ಫಿಲಂ ನೋಡ್ಬಿಡ್ತೀರಾ, ಯಾವ್ದೋ ಒಂದು ಫಿಲಂ ನೋಡ್ತೀರಾ, ಅಲ್ಲಿ ಯಾರೋ ಒಬ್ಬ ಹೀರೋ ಒಬ್ಬ ಸೇಯ್ತಾನೆ, ಸಿಗರೇಟ್ ಸೇದ್ ಬಿಟ್ಟ ಅನ್ಕೊಳ್ಳೆ ರಿಂಗ್ ರಿಂಗ್ ತರ ಹೋಗಿ ಬಿಡ್ತಾನಲ್ಲ, ನಾನೇ ಯಾಕೆ ಟ್ರೈ ಮಾಡ್ಬಾರ್ದು ಅಂತ ಮಾಡ್ತೀರಾ. ಇದು ನಿಮ್ಗೆ ಟೀನೇಜ್. ಯಾವ್ದು ಟೀನೇಜು? ಇದು ನಿಮ್ ಟೀನೇಜ್. ಇವತ್ತು ಈ ಏಜ್ ಅಲ್ಲಿ ನೀವು ಸ್ವಲ್ಪ ಅದರಿಂದ ದೂರ ಇದ್ರಿ ಅಂತಂದ್ರೆ ನಿಮಗೆ ನೆಕ್ಸ್ಟ್ ಯಾವುದೇ ರೀತಿ ನನಗೆ ಅದ್ ಬೇಕು ಇದ್ ಬೇಕು ಅಂತ ಅನ್ಸಲ್ಲ. ಅರ್ಥ ಮಾಡ್ಕೊಳ್ಳಿ. ಇವತ್ತೊಂದು ಮೊಬೈಲ್ ಬೇಕಾದ ತಕ್ಷಣ ಆ ಮೊಬೈಲ್ ನನ್ನ ಹತ್ರ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಕನ್ಸ್ ಕಾಣ್ತೀರಾ? ಕಾಣ್ತೀರಾ ಕಾಣಲ್ಲ? ಇವತ್ತೊಂದು ಬೈಕ್ ಯಾರೋ ಒಬ್ಬ ಹೋಗ್ತಾನೆ ಅಂತಂದ್ರೆ ಆ ಬೈಕ್ ನನ್ನ ಹತ್ರ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್- ಅನ್ಕೊಂತೀರಾ ಅನ್ಕೊಳಲ್ಲ? ಅನ್ಕೊಂತೀರಾ ಅನ್ಕೊಳಲ್ಲ? ನಿಮಗೆ ಯಾರು ಇಷ್ಟ ಅಂತ ಕೇಳಿದ್ರೆ ಒಂದು ಇಪ್ಪತ್ತು ಜನ ಹೀರೋ ಹೀರೋಯಿನ್ ಹೆಸರು ಹೇಳ್ತೀರಾ? ಈಗ ಹೇಳ್ತೀರಾ? ಮದರ್ ತೆರೇಸಾ ಹೆಸರು ಹೇಳ್ತೀರಾ? ಯಾರು ಇಷ್ಟ ಅಂದ್ರೆ ಹೇಳಲ್ಲ. ಹೇಳ್ತೀರಾ? ಅಂಬೇಡ್ಕರ್ ಹೆಸರು ಹೇಳಲ್ಲ ನೀವು ಬೇಕಾದ್ರೆ. ಈಗ ಯಾರು ಇಷ್ಟ ಅಂತ ಕೇಳಿದ್ರೆ ಯಾರನ್ನ ಹೇಳ್ತೀರಿ? ಈಗ ಪುಷ್ಪ ಬಂದ್ರೆ ನನಗೆ ಯಾರು ಹಾ, ಅಲ್ಲು ಅರ್ಜುನ್ ಇಷ್ಟ ಅಂತ ಹೇಳ್ತೀರಾ ಅಲ್ವಾ? ಹೀರೋಯಿನ್ ಅಂತ ಕೇಳಿದ್ರೆ ನೂರು ಜನ ಹೆಸರು ಹೇಳ್ತೀರಾ ನೀವು, ಬಹಳ ನನಗೆ ಅವ್ರು ಭಾರಿ ಇಷ್ಟ ಅಂತ ಹೇಳ್ತೀರಾ ಹೇಳಲ್ಲ? ಹೇಳ್ತೀರಾ ಹೇಳಲ್ಲ? ಸತ್ಯ ಒಪ್ಕೊಂತೀರಾ? ಎಸ್. ಒಂದು ಸೆಲೂನಿಗೆ ಹೋದ್ರೆ ನೀವೀಗ ಒಂದು ಸೆಲೂನಿಗೆ ಹೋಗ್ತೀರ, ಒಂದು ಕಟಿಂಗ್ ಹೋಗ್ತೀರಪ್ಪ, ಕಟಿಂಗ್ ಕಟಿಂಗಿಗೆ ಹೋದ್ರೆ ಅವ್ನ್ ತಲೆ ತಿನ್ಬಿಡ್ತೀರಾ, ಅಣ್ಣ ಇನ್ನೊಂದ್ ಸ್ವಲ್ಪ ಇದ್ ಮಾಡಪ್ಪ, ಇನ್ನೊಂದ್ ಸ್ವಲ್ಪ ಇದ್ ಮಾಡಪ್ಪ ಅಂತ ಹೇಳ್ತೀರಾ ಹೇಳಲ್ಲ? ಇದೇನ್ ಇಂಟ್ರೆಸ್ಟ್ ಅಂತ ನಾವ್ ಹೇಳ್ತೀವಿ. ಏನಂತ ಹೇಳ್ತೀವಿ? ಇಂಟ್ರೆಸ್ಟ್. ಅದಕ್ಕೆ ಅದಕ್ಕೆ ಕೊಡುವಂತ ಇಂಟ್ರೆಸ್ಟ್ ನಾವಿಲ್ಲಿ ಎಜುಕೇಶನ್ ಗೆ ಕೊಟ್ರೆ, ನಿಮ್ಮ ತಂದೆ ತಾಯಿ ಪಡುವಂತ ಕಷ್ಟ ಏನು ಅಂತ ಅದನ್ನ ನೆನಪೆ ಮಾಡ್ಕೊಂಡು ಇದಕ್ಕೆ ನೀವು ಕೊಟ್ರೆ ನೀವು ಜೀವನದಲ್ಲಿ ನಿಜವಾಗ್ಲೂ ನಿಮ್ಮ ಭವಿಷ್ಯ ಒಳ್ಳೇದಾಗುತ್ತೆ. ಆಗುತ್ತಾ ಆಗಲ್ಲ? ಹೌದಾ? ಹಾಗೆ ಒಂದು ಒಳ್ಳೆ ಡ್ರೆಸ್ ಈಗ ಕೆಲವೊಂದ್ ಕಡೆ ನೋಡಿದ್ರಿ ಅಂದ್ರೆ ಡ್ರೆಸ್ ನನ್ನ ಹತ್ರ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ನಾನು ಆಗ ಹೇಳ್ದ್ನಲ್ವಾ, ನನಗೂ ಸಹ ಆಸೆ ಇತ್ತು. ನಾನು ಕಾಲೇಜ್ ಡೇಸ್ ಅಲ್ಲಿ ಹೋಗಬೇಕಾದ್ರೆ ನನಗೊಂದು ಜೀನ್ಸ್ ಪ್ಯಾಂಟ್ ಇದ್ರೆ ಬಹಳ ಖುಷಿ ಪಡ್ತಾ ಇದ್ದೆ ನಾನು. ಬಟ್ ಅದಿರ್ಲಿಲ್ಲ ನನಗೆ. ಇವತ್ ಬೇಕಾದ್ರೆ ದಿನಕ್ಕೆ ಐದು ಜೊತೆ ಡ್ರೆಸ್ ಹಾಕೋಣ ಅಂತ ಕೆಪಾಸಿಟಿ ಭಗವಂತ ಕೊಟ್ಟಿದ್ದಾನೆ, ಆದ್ರೆ ಈಗ ನಂಗೆ ಬೇಡ. ಆಗ ಇಲ್ದಿರೋದು ಈಗ ಯಾಕೆ ಬೇಕು? ಅರ್ಥ ಆಯ್ತಲ್ವಾ? ಹಾಗೆ ಕೆಲವೊಂದು ನೀವೆಲ್ಲ ಮನೇಲಿ ಹಠ ಮಾಡ್ತೀರಾ, ಏ ನನಗೆ ಅದ್ ಬೇಕೇ ಬೇಕು, ಇದು ಕೊಡ್ಸು ಅದು ಕೊಡ್ಸು ಅಂತ ಹಠ ಮಾಡ್ತೀರಾ? ಮಾಡಲ್ಲ? ಮಾಡ್ತೀರಾ? ಕೊಡ್ಸೋದಂಗ ಬಿಡ್ತೀರಾ? ಕೊಡ್ಸೋದಂಗ ಬಿಡ್ತೀರಾ ತಂದೆ ತಾಯಿನ? ಇಲ್ಲ, ಬಿಡಲ್ಲ. ನೀವು ಬ್ಲಾಕ್ ಮೇಲ್ ಮಾಡಾಕ್ತೀರಾ.
ಬ್ಲ್ಯಾಕ್ ಮೇಲ್ ಮಾಡಾಕ್ತಾರೆ. ಹಾ.
ಈಗ ಒಂದು ಇದೊಂದು ಮೊಬೈಲ್ ಇದೆಯಪ್ಪ, ಇದೆಯಲ್ಲಿ ಮೊಬೈಲ್. ಈ ಮೊಬೈಲ್ ಒಳ್ಳೇದ ಕೆಟ್ಟದ? ಕೆಟ್ಟದ. ಯಾರು ಕೆಟ್ಟದಂದ್ರೆ ಎಷ್ಟು ಜನ ಕೈ ಎತ್ತಿ ನೋಡೋಣ. ಓ, ಇಷ್ಟು ಜನ
ಮೊಬೈಲ್ ಬಿಡಬಾರ್ದು ಇವಾಗ ಕೆಟ್ಟದ್ದು ಅನ್ನೋದು.
ಮೇಡಮ್ ನಿಮ್ದೆಲ್ಲ ನೋಟ್ ಮಾಡ್ಕೋಬೇಕು ಮೇಡಮ್, ಎಲ್ಲ ಕೆಟ್ಟದಂತ ಹೇಳಿದ್ರು ಮೊಬೈಲ್. ಸ್ಟಾಪ್ ಮಾಡಿ ಕೈ. ಒಳ್ಳೇದು ಅನ್ನೋರ್ ಕೈ ಎತ್ತಿ. ಮೊಬೈಲ್ ಒಳ್ಳೇದಪ್ಪ? ಯಾರು ಇಲ್ಲ. ನಾನು ಹೇಳ್ತೀನಿ ಮೊಬೈಲ್ ಒಳ್ಳೇದು ಅಂತ. ಈ ಮೊಬೈಲು ಒಳ್ಳೇದು, ನಾನು ಹೇಗೆ ಯೂಸ್ ಮಾಡ್ತೀನಿ ಹಾಗೆ. ನಾನು ಕೆಟ್ಟದ್ ನೋಡ್ಬೇಕಾ? ನೋಡ್ಬೋದು. ಒಳ್ಳೇದ್ ಇಟ್ಕೋಬೇಕಾ? ಇವತ್ತು ಇಲ್ಲಿ ಇಟ್ಕೊಳ್ಬೇಕಾ? ನ್ಯೂಯಾರ್ಕ್ ಅಂತ ಹಾಕಿ ನೀವು ಅಮೆರಿಕಕ್ಕೆ ಹೋಗಿ ಬರ್ಬೋದು. ಆಗಲ್ವಾ? ಆಗುತ್ತಾ ಆಗಲ್ವಾ? ಆಗುತ್ತೆ. ಬೇರೆ ಯಾವ್ದಾದ್ರು ನಿಮ್ಗೊಂದು ಡೌಟ್ಸ್ ಏನಾದ್ರು ಸಿಲೆಬಸ್ ಇದ್ರೆ ಸರ್ಚ್ ಮಾಡಿ ಸಿಗಲ್ವಾ?
ಸಿಗತ್ತೆ.
ಮತ್ತೆ ಹೇಗೆ ಕೆಟ್ಟದಂತ ಹೇಳ್ತೀರಿ ನೀವು?
ಡಿಪೆಂಡ್ ಅಪಾನ್ you. ಹ್ಮ್ ನಾವ್ ಏನ್ ತಗೊಂಡು ಯೂಸ್ ಮಾಡಿ.
ಸರ್ಚ್ ಮಾಡಲ್ಲ.
ಡಿಪೆಂಡ್ ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಆ ರೀತಿ ಅಲ್ವಾ ಇದು? ಹೌದಾ ಅಲ್ವಾ? ಆದ್ರೆ ಇವತ್ತು ಈ ಮೊಬೈಲ್ ಇಂದ ತುಂಬಾ ಜನ ಹಾಳಾಗ್ತಾ ಇದ್ದಾರೆ. ಏನಾಗ್ತಾ ಇದ್ದಾರೆ? ತುಂಬಾ ಜನ ಹಾಳಾಗ್ತಾ ಇದ್ದಾರೆ ಈ ಮೊಬೈಲ್ ಇಂದ. ಎಲ್ಲಿಂದ? ಈ ಮೊಬೈಲ್ ಇಂದ. ಮಂಗಳೂರಲ್ಲಿ ಸುಮಾರು ಒಂದು six month above six month above ಒಂದು ಒಂದು ಸ್ಟೋರಿ ಆಯ್ತು ಮಂಗಳೂರಲ್ಲಿ.
ಇದೇ ಒಂದು ಸ್ಕೂಲಲ್ಲಿ ಒಂದು ಹುಡುಗಿ ಚೆನ್ನಾಗಿ, ಬಹಳ ಚೆನ್ನಾಗಿದ್ದಂತ ಹುಡುಗಿ, ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಹುಡುಗಿಯನ್ನ ಒಂದು ಗ್ಯಾಂಗ್ ಒಂದು ಗ್ಯಾಂಗ್ ಅದು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆ ಹುಡುಗಿನ ಅಬ್ಸರ್ವ್ ಮಾಡಿದ್ರ ಹುಡುಗಿನ ಕೆಲವರೆಲ್ಲ ಹೇಳ್ತಾರೆ, ಅಯ್ಯೋ ಮಗ ನಂಗೆ ಬಹಳ ಇಷ್ಟ ಹುಡುಗಿ ಹಂಗೆ ಹಿಂಗೆ ಅಂತ. ಆ ಗ್ಯಾಂಗ್ ಒಂದು ಯಾರೋ ಗ್ಯಾರೇಜ್ ಮಾಡೋಂಥವ್ರು ಅಥವಾ ಹೀಗೆಲ್ಲ ಒಂದ್ ಸ್ವಲ್ಪ ಇದ್ದಂಥವ್ರು ಅಬ್ಸರ್ವ್ ಮಾಡೋದು. ಅವಳಿಗೆ ಏನ್ ಇಷ್ಟ, ಅವಳಿಗೆ ಏನ್ ಕಷ್ಟ ಅನ್ನೋದು ತಿಳ್ಕೊಬೇಕಲ್ವಾ. ಹಾಗೆ ಒಬ್ರನ್ನ ಫ್ರೆಂಡ್ಸ್ ತರ ಮಾಡಿದ್ರು. ಅವಳಿಗೆ ಚಾಕ್ಲೇಟ್ ಅಂದ್ರೆ ತುಂಬಾ ಇಷ್ಟ, ತುಂಬಾ ಇಷ್ಟ ಅವಳಿಗೆ ಚಾಕ್ಲೇಟ್ ಅಂದ್ರೆ. ಓ ಆಯ್ತು, ಚಾಕ್ಲೇಟ್ ಅಂದ್ಬಿಟ್ಟು ಅವಳಿಗೆ ದಿನಕ್ಕೆ ಒಂದ್ ಚಾಕ್ಲೇಟ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಇವತ್ತು ಡೈರಿ ಮಿಲ್ಕ್ ಕೊಟ್ರೆ ನಾಳೆ ಇನ್ನೊಂದು ಕೊಟ್ರು, ಹೀಗೆಲ್ಲ ಆಯ್ತು. ಅವಳು ಏನ್ ಮಾಡಿದ್ರು, ಒಂದ್ ಚಾಕ್ಲೇಟ್, ಅವಳಿಗೆ ಗೊತ್ತಿಲ್ಲ ಪಾಪ ಅದ್ರಲ್ಲಿ ಏನಾಗ್ತಿದೆ ಏನು ಅನ್ನೋದು ಗೊತ್ತಿಲ್ಲ. ಒಂದ್ ಚಾಕ್ಲೇಟ್ ಇಸ್ಕೊಂಡ್ರು, ಅವಳು ಸ್ಮೈಲ್ ಮಾಡಿದ್ರು. ಅದನ್ನ ಗ್ಯಾಂಗ್ ಏನ್ ಮಾಡ್ಕೊಂಡ್ರು, ಏ ಆ ಹುಡುಗಿ ಎಲ್ಲ ನನಗೆ ಇಷ್ಟ ಆಗಿಲ್ಲ ಹಾಗೆ ಹೇಗೆ ಅಂತ ಆಯ್ತು. ಆಮೇಲೆ ಅದಕ್ಕೆ ಒಂದು ಅಫೀಮ್ ಮಿಕ್ಸ್ ಮಾಡಿರುವಂತ ಒಂದು ಚಾಕ್ಲೇಟ್ ಅನ್ನ ಅವಳಿಗೆ ಕೊಟ್ಟು ಅವಳಿಗೆ ಜ್ಞಾನ ತಪ್ಪಿಸಿ ಅವಳನ್ನ ಕರ್ಕೊಂಡು ಹೋಗು, ಮುಂದೆ ನಾನು ಹೇಳಲ್ಲ ಏನ್ ಮಾಡಿದ್ರು ಅಂತ. ಆತರ ಮಾಡಿ ನಂತರ ಅವಳು ಎಲ್ಲೋ ಒಂದು ಕಾಡಲ್ಲಿ ಬಿಟ್ಟು ಬರ್ತಾರೆ. ತಂದೆ ತಾಯಿ ಹುಡುಕ್ತಾರೆ, ತುಂಬಾ ಕಷ್ಟ ಆಗುತ್ತೆ ತಂದೆ ತಾಯಿಗೆ. ಆಮೇಲೆ ನೋಡಿದಂಗೆ ಯಾರು ಅಂತ ಆದ್ರೆ ಈ ತರ ಎಲ್ಲಿಂದ ಬಂತದ್ದು ಅವಳೊಂದು ಚಾಕ್ಲೇಟ್. ಅದೆಲ್ಲ ಟೆಸ್ಟ್ ಮಾಡಿದಾಗ ಅದ್ರ ಒಳಗೆ ಏನ್ ಮಿಕ್ಸ್ ಮಾಡಿದ್ರು, ಅಫೀಮ್ ಮಿಕ್ಸ್ ಮಾಡಿದ್ರು, ಮದ್ದು ಬರುವಂತ ಇದ್ ಮಾಡಿ ಮಿಕ್ಸ್ ಮಾಡಿದ್ರು. ಇವತ್ತು ನಿಮಗೆಲ್ಲ ಗೊತ್ತಿದೆ, ಹೆಣ್ಮಕ್ಳಿಗೆಲ್ಲ ಆಲ್ಮೋಸ್ಟ್ ಟೀಚರ್ಸ್ ಎಲ್ಲ ಹೇಳಿರ್ತಾರೆ ಗುಡ್ ಟಚ್ ಮತ್ತೆ ಬ್ಯಾಡ್ ಟಚ್ ಅಂತ ಹೇಳಿರ್ತಾರೆ, ಹೌದಾ ಅಲ್ವಾ? ಗುಡ್ ಟಚ್ ಅಂದ್ರೆ ಯಾವುದು? ಯಾವ್ದು ಗುಡ್ ಟಚ್ ಅಂದ್ರೆ? ಈಗ ಹುಡುಗಿದಾಳ ಒಂದ್ ಶೇಕ್ ಹ್ಯಾಂಡ್ ಮಾಡ್ತೀನಿ ನನಗೆ ಕೊಡ ಮಗನೇ, ಇದು ಗುಡ್ ಟಚ್, ಹೌದಾ ಅಲ್ವಾ? ಎಲ್ಲ ಗೊತ್ತಿರುತ್ತೆ. ಬ್ಯಾಡ್ ಟಚ್ ಅಂದ್ರೆ ಬೇರೆ ಕಡೆ ಏನಾದ್ರೂ ಯಾರಾದ್ರೂ ಟಚ್ ಮಾಡ್ತಾರೆ ಅಂತಂದ್ರೆ ಅದು ಹೆಣ್ಮಕ್ಳಿಗೆ ಬ್ಯಾಡ್ ಬ್ಯಾಡ್ ಟಚ್. ಆ ತರ ಯಾರಾದ್ರೂ ನಿಮಗೆ ಮಾಡಿದ್ರೆ ತಕ್ಷಣ ಯಾರಿಗೆ ಹೇಳ್ಬೇಕು ನೀವು? ಆ ಸ್ಕೂಲಲ್ಲಿ ಟೀಚರ್ಸ್ ಹೇಳ್ಬೇಕು.
ಆಚೆ ಇದ್ರೆ ಅಮ್ಮನಿಗೆ ಅಮ್ಮನಿಗೆ.
ಆಮೇಲೆ ಆಚೆ ಇದ್ರೆ ಅಮ್ಮನಿಗೆ ಹೇಳ್ಬೇಕು. ನೀವೆಲ್ಲ ಈಗ ಹೋಗೋಕೆಲ್ಲ ವ್ಯಾನ್ ಅಲ್ಲೇ ಹೋಗ್ತೀರಿ, ಓಕೆ, ಅರ್ಥ ಆಯ್ತಲ್ಲ, ಏನ್ ತೊಂದ್ರೆ ಇಲ್ಲ. ಅಥವಾ ಹೋಗಬೇಕಾದ್ರೆ ಏನಾದ್ರೂ ಒಂದು ಯಾರೋ ಒಬ್ಬ ನೀವು ಬೈಕಿಗೆ ಕೈ ಮಾಡುವಂತದ್ದು, ಬೈಕಲ್ಲಿ ಹತ್ಕೊಂಡು ಹೋಗೋದು, ಪರಿಚಯನೇ ಇಲ್ಲ, ಈ ತರ ಮಾಡಬಾರ್ದು. ಅವ್ರು ನಿಲ್ಸಿ ಕರೆದ್ರು ಸಹ ಹೋಗ್ಬೇಕಾ? ಹೋಗ್ಬಾರ್ದು, ಪರಿಚಯನೇ ಇಲ್ಲ. ಅರ್ಥ ಆಯ್ತಲ್ವಾ? ಇದನ್ನೆಲ್ಲ ಒಂದ್ ಸ್ವಲ್ಪ ನೀವು ನೋಡ್ಕೋಬೇಕು, ಅರ್ಥ ಆಯ್ತಾ? ಇದೆಲ್ಲ ನೋಡ್ಕೊಳ್ಳಿ. ಮತ್ತೆ ಮುಖ್ಯ ಇನ್ನೊಂದೇನು ಅಂತಂದ್ರೆ, ನಾನಾಗ ಹೇಳಿದೆ ಮೇನ್ ಆಗಿ ಫಸ್ಟಿಗೆ ನಾನು ನಿಮ್ಮನ್ನ ಕೇಳಿದೆ ಏನಂತಂದ್ರೆ, ಈ ಗೋಬಿ ಮಂಚೂರಿ ಅಂತ ಇಷ್ಟ ಅಲ್ವಾ ನಿಮಗೆಲ್ಲ? ಆ ತಿನ್ಬೇಕಲ್ವಾ? ತಿನ್ಬೇಕಾ? ಗೋಬಿ ಮಂಚೂರಿ ಜಾಸ್ತಿ ತಿಂದ್ರೆ ಏನಾಗುತ್ತೆ? ಏನಾಗುತ್ತೆ? ಕ್ಯಾನ್ಸರ್ ಆಗುತ್ತೆ. ಆ ಮೊನ್ನೆ ಈಗ ಇವರೆಲ್ಲ ಹೇಳಿದ್ದಾರೆ, ಯಾರು ಆರೋಗ್ಯ ಇಲಾಖೆಯವರೆಲ್ಲ ಹೇಳಿದ್ದಾರೆ, ಗೋಬಿ ಮಂಚೂರಿ ಕೆಲವೊಂದು ಕಲರ್ಸ್ ಎಲ್ಲ ಬ್ಯಾನ್ ಮಾಡಿದ್ದಾರೆ. ಬ್ಯಾನ್ ಮಾಡಿದಾರಾ ಗೊತ್ತಾ ನಿಮಗೆ? ಗೋಬಿ ಮಂಚೂರಿಗೆ ಹಾಕುವಂತ ರೆಡ್ ಕಲರ್ ಲಿಕ್ವಿಡ್ ಅನ್ನ ಅತಿಯಾಗಿ ನಾವು ಯೂಸ್ ಮಾಡಿದ್ರೆ ಏನಾಗುತ್ತೆ? ಕ್ಯಾನ್ಸರ್ ಬರುತ್ತೆ. ಏನಾಗುತ್ತೆ?
ನನಗೆ ಮೊನ್ನೆ ಒಬ್ರು ಜಡ್ಜ್ ಹೇಳ್ತಾ ಇದ್ರು, ನಾ ಇದೇ ತರ ಒಂದು ಕಾರ್ಯಕ್ರಮ ಮಾಡಿದಾಗ ಒಬ್ರು ಜಡ್ಜ್ ಬಂದ್ರು, ಗೋಬಿ ಮಂಚೂರಿ ನೀವು ತಿಂದ್ರೆ ನಿಮ್ಮ ಬಾಯಲ್ಲಿ ಗೋಬಿ ಮಂಚೂರಿ ಬರುತ್ತೆ ಅಂತ, ಮುಖದಲ್ಲಿ ಗೋಬಿ ಮಂಚೂರಿ ಆಗುತ್ತಂತೆ. ಅದ್ರ ಅರ್ಥ ಏನು? ಏನು? ಕ್ಯಾನ್ಸರ್ ಬರುತ್ತೆ. ಕೆಲವೊಂದು ನೋಡಿರ್ಬೋದು ನೀವು, ಕ್ಯಾನ್ಸರ್ ಬರುತ್ತೆ. ಇಲ್ಲೆಲ್ಲ ಏನಾಗಿರುತ್ತೆ ಅವರಿಗೆಲ್ಲ? ಪಿಂಪಲ್ಸ್ ದಪ್ಪ ದಪ್ಪ ಆಗಿರುತ್ತೆ, ನೋಡಿದೀರಾ? ಈ ತರ ಎಲ್ಲ ಮಾಡಿದ್ರೆ ಆಗುತ್ತೆ. ಅದನ್ನ ಅವಾಯ್ಡ್ ಮಾಡಿ. ಮಾಡ್ಬೋದಾ? ಅದು ಅವಾಯ್ಡ್ ನ ಮಾಡ್ಬೋದಾ? ಈಗ ನೀನಪ್ಪ ಲಾವಣ್ಯ ಅಲ್ವಾ? ಲಾವಣ್ಯ ಏನಾಗ್ಬೇಕಂತ ತಿಳ್ಕೊಂಡಿದ್ಯಾ? ನೀನೇನಾಗ್ಬೇಕಂತ ಇದೀಯಾ? ಹಾ, ಡಾಕ್ಟರ್ ಆಗ್ಬೇಕು ಅಂತ ಇದ್ದಾಳೆ ಲಾವಣ್ಯ. ಕೂತ್ಕೊಳ್ಳಿ. ಲಾವಣ್ಯ ಡಾಕ್ಟರ್ ಆಗ್ಬೇಕಂತ ಇದ್ದಾಳೆ. ಲಾವಣ್ಯ ಡಾಕ್ಟರ್ ನಾಳೆ ಆಗ್ಬಿಡ್ತೀಯಾ? ಏನ್ ಮಾಡ್ಬೇಕು ನಾಳೆ? ನಾಳೆ ಆಗಕ್ಕಾಗಲ್ಲ ಅಲ್ಲ? ನೀನ್ ಡಾಕ್ಟರ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಹಾ, ಚೆನ್ನಾಗಿ ಓದ್ಬೇಕು. ಕೂತ್ಕೊಳ್ಳಿ. ಒಂದ್ ಗೋಲ್ ಇಟ್ಕೊಂಡಿದ್ದಾಳೆ, ಒಂದ್ ಗುರಿ ಇಟ್ಕೊಂಡಿದ್ದಾಳೆ. ಅರ್ಥ ಆಯ್ತಲ್ಲ? ಒಂದ್ ಗುರಿ ಇಟ್ಕೊಂಡಿದ್ದಾಳೆ, ನಾನು ಇದಾಗಬೇಕು ಅಂತ. ನೀನೇನಾಗ್ಬೇಕು? ನಿದ್ದೆ ಬರ್ತಾ ಇದೆಯಾ? ಇಂಜಿನಿಯರ್ ಆಗ್ಬೇಕಂತ. ಏನ್ ನಿನ್ನ ಹೆಸರು? ದರ್ಶನ್. ಇಂಜಿನಿಯರ್ ಆಗ್ಬೇಕಂತ ಅವನು. ಅವನೊಂದು ಗೋಲ್, ಗುರಿ ಇಟ್ಕೊಂಡಿದ್ದಾನೆ. ಸುಮ್ನೆ ಇಂಜಿನಿಯರ್ ಆಗಕ್ಕಾಗುತ್ತಾ? ಸುಮ್ನೆ ಡಾಕ್ಟರ್ ಆಗಕ್ಕಾಗುತ್ತಾ? ಆಗಲ್ಲಲ್ವಾ? ಅವೆರಡು ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಕಷ್ಟ ಬಿದ್ದು ಓದ್ಬೇಕು, ಹೌದಲ್ವಾ? ಕಷ್ಟ ಬಿದ್ದು ಓದ್ಬೇಕು ಅಂತಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಳ್ಳೆ ಮನ್ಸಿರ್ಬೇಕು. ಏನಿರ್ಬೇಕು? ಒಳ್ಳೆ ಮನ್ಸಿರ್ಬೇಕು. ಮತ್ತೆ ಮತ್ತೆ ನಾನು ಪುನಃ ಹೇಳ್ತೀನಿ, ತಂದೆ ತಾಯಿ ಕಷ್ಟ ನಮಗೆ ಗೊತ್ತಿರ್ಬೇಕು. ಇವತ್ತು ನಾನೊಂದು ಒಂದು ಶರ್ಟ್ ಹಾಕಿದೀನಿ ಅಂತಂದ್ರೆ ಇದ್ರು ಇದನ್ನ ಕೊಡ್ಸ್ದವ್ರು ಯಾರು? ತಂದೆ ತಾಯಿ. ಇದು ನಿಮಗೆ ಗೊತ್ತಿರ್ಬೇಕು, ಹೌದಾ ಅಲ್ವಾ? ಇವತ್ತು ನಿಮ್ಮನ್ನ ಡಾಕ್ಟರ್ ಮಾಡ್ಬೇಕು ಅಥವಾ ಇಂಜಿನಿಯರ್ ಮಾಡ್ಬೇಕು ಅಂದ್ರೆ ನಿಮ್ಮ ಫೌಂಡೇಶನ್ ಲೆವೆಲ್ ಇಂದ ನಿಮ್ಮನ್ನ ಏನ್ L K G U K G ಇಂದ ಆ ಮಟ್ಟಕ್ಕೆ ಬೆಳೆಸಿರ್ತಾರಲ್ಲ, ಅರ್ಥ ಆಯ್ತಲ್ವಾ? ಮನೇಲಿ ಹಾಗಾದ್ರೆ ತಂದೆ ತಾಯಿ ಮಾತ್ರ ನಿಮ್ಮನ್ನ ನೋಡ್ಕೊಂಡ್ರೆ ಆಗ್ಬಿಡುತ್ತಾ? ಮತ್ತೆ ಯಾರು ನೋಡ್ಕೊಂತಾರೆ ನಿಮ್ಮನ್ನ? ಯಾರು ನೋಡ್ಕೊಂತಾರೆ? ಟೀಚರ್ಸ್ ನೋಡ್ಕೊಂತಾರೆ, ಹೌದಾ ಅಲ್ವಾ? ಇವತ್ತು ಇಲ್ಲೆಲ್ಲ ಟೀಚರ್ಸ್ ಇದಾರೆ. ನಾಳೆ ಇಂಜಿನಿಯರ್ ಯಾರೋ ಒಂದ್ ಏನೋ ಆಗಿ ಸರ್ ನಮಸ್ತೆ ಸರ್ ಅಂತ ಆದಾಗ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ತುಂಬಾ ಖುಷಿ ಆಗುತ್ತೆ. ನಾಳೆ ಎಲ್ಲಾರು ಸಿಗ್ತೀರಾ, ಮೇಡಮ್ ಒಂದ್ ನಮಸ್ತೆ, ನಾನು ಹೀಗಿದ್ದೀನಿ, ನಾನು ನಿಮ್ಮ ಸ್ಟೂಡೆಂಟ್ ಅಂತ ಆದಾಗ ಅದಕ್ಕಿಂತ ದೊಡ್ಡ ಒಂದು ಗೌರವ ಬೇರೆ ಯಾವ್ದು ಇಲ್ಲ ಅವ್ರಿಗೆ. ಅದ್ ಯಾರಿಂದ ಬರ್ಬೇಕು? ನಿಮ್ಮಿಂದ ಬರ್ಬೇಕಲ್ಲ, ನಿಮ್ಮಿಂದ ಬರ್ಬೇಕು ತಾನೆ, ಹೌದಾ ಅಲ್ವಾ? ಹಾಗೆ ಹಾಗೆ ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನ್ ಮಾಡ್ಬೇಕು, ಚೆನ್ನಾಗಿ ಯಾವುದೇ ಇಂಥ ಉದ್ದೇಶಕ್ಕೆ ಹೋಗದೆ ನೀವು ಚೆನ್ನಾಗಿ ಓದ್ಬೇಕು. ಮನೇಲಿ ಟಿವಿ ನೋಡ್ತೀರಾ? ಟಿವಿ ನೋಡ್ತೀರಾ? ಎಷ್ಟೊತ್ತು ನೋಡ್ತೀರಾ? ಎಷ್ಟೊತ್ತು ನೋಡ್ತೀರಾ ಟಿವಿ? ಫಿಲಂ ನೋಡ್ತೀರಾ? ಯಾವ ಫಿಲಂ ನೋಡ್ತೀರಿ? ತೆಲುಗ ಮತ್ತೆ ತಮಿಳ? ತೆಲುಗು ನೋಡ್ತೀರಾ? ನಿನಗೆ ಯಾರು ಇಷ್ಟನೋ? ಹಾ, ನೋಡಿ, ಅವನಿಗೆ ಅವ್ರ ಅಪ್ಪ ಇಷ್ಟ ಇಲ್ಲ ಅಂತೆ.
ಹಾ? ಅಲ್ವಾ ಮೇಡಮ್? ನಿಮ್ಮ ಅಪ್ಪ ಯಾಕೋ ಹೀರೋ ಆಗಿಲ್ಲ ನಿನಗೆ? ಅಪ್ಪನ ಹೆಸರೇನು? ಆ ಗಂಗರೆಡ್ಡಿ ಯಾಕೆ ಹೀರೋ ಆಗಿಲ್ಲ? ನಿಮ್ ತಂದೆಗೆ ಯಾಕೆ ಹೀರೋ ತರ ಕಾಣ್ತಾ ಇಲ್ಲ ಅವರು? ಅಲ್ಲು ಅರ್ಜುನ್ ಯಾಕೆ ಹೀರೋ ತರ ಕಾಣ್ತಾ ಇದಾರೆ?
ಅವ್ರು ಮೇಕಪ್ ಹಾಕೊಂಡ್ರೆ ಮೇಕಪ್ ಹಾಕೊಳ್ಳೋದು.
ಗಂಗರೆಡ್ಡಿ ಕೂತ್ಕೋ. ನಾನು ಆಗ ಅದೇ ಹೇಳಿದ್ದು ನಿಮಗೆ, ನಿಮ್ ಜೀವನದಲ್ಲಿ ಹೀರೋ ಯಾರು, ಹೀರೋಯಿನ್ ಯಾರು, ಇದನ್ನ ಫಸ್ಟ್ ತಿಳ್ಕೊಳ್ಳಿ. ನೀವು ದುಡ್ಡು ಕೊಟ್ಟು ಬೇರೆಯವ್ರನ್ನ ಹೀರೋ ಮಾಡ್ತಾ ಇದ್ದೀರಾ. ನಿಮಗೋಸ್ಕರ ದುಡ್ಡು ಕೊಟ್ಟು ಇಲ್ಲಿ ಬೆಳೆಸ್ತಾ ಇದಾರಲ್ಲ, ಫೀಸ್ ಕಟ್ ಬೆಳೆಸ್ತಾ ಇದಾರಲ್ಲ, ಅವ್ರು ಯಾಕೆ ನಿಮ್ ಮನ್ಸಲ್ಲಿ ಒಂದು ಜಾಗ ಕೊಡ್ತಾ ಇಲ್ಲ? ನೀವು ಕೊಡ್ಬೇಕಲ್ವಾ? ಹ್ಮ್ ಕಷ್ಟ ಪಡ್ಬೇಕು. ಕಷ್ಟಪಟ್ರೆ ನೀವು ಅನ್ಕೊಂಡಿದ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.